ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ತೀವ್ರ ಮುಖಭಂಗನ ಅನುಭವಿಸಿದ್ದಾರೆ. ಕಳೆದ ಎಮ್ ಎಲ್ ಎ ಚುನಾವಣೆವರೆಗೂ ವಾಚಮ ಗೋಚರ ಬೈದಾಡ್ಕೊಳ್ತಿದ್ದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಇವತ್ತು ಒಕ್ಕೂಟ ಸರ್ಕಾರ ನಮ್ಮನ್ನ ಜಿ ಎಸ್ ಟಿ ಹೆಸರಲ್ಲಿ, ಬೇರೆ ಬೇರೆ ಟ್ಯಾಕ್ಸ್ ಹೆಸರಲ್ಲಿ ವರ್ಷಕ್ಕೆ ನಾಲ್ಕು ಲಕ್ಷ ಕೋಟಿ ಕಿತ್ತು ತಿಂತಾ ಇದ್ದಾರೆ. ಹಿಂದಿ ಹಿಂದೂ ಹಿಂದೂಸ್ತಾನ್ ಹಿಂದೂ ರಾಷ್ಟ್ರ ಮಾಡ್ಬಿಡ್ತೀವಿ ಅನ್ನುವಂಥ ಚಿಂತನೆಯ ಆ ಒಂದು ವ್ಯಕ್ತಿಗಳಿರ್ಬೋದು, ಒಂದು ಪಕ್ಷ ಇರ್ಬೋದು, ಹೇಗಾದ್ರೂ ಮಾಡಿ ಆ ಅಸ್ಪೃಶ್ಯತೆ ನೋವಲ್ಲೇನೆ ಅವರು ಬದುಕಬೇಕು, ಅದರಲ್ಲೇನೆ ಕೊಳಿಬೇಕು, ಆ ರೀತಿ ಆ ಪಾಲಿಸಿಗಳನ್ನ ಮಾಡ್ತಾರೆ. ಎಲ್ಲರಿಗೂ ಶರಣು. ಮೈಸೂರು ಸಂಸದರು ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ತೀವ್ರ ಮುಖಭಂಗನ ಅನುಭವಿಸಿದ್ದಾರೆ. ಯಾವುದದು ಕಾರ್ಯಕ್ರಮ? ಏನು ನಾರ್ತ್ ಇಂಡಿಯಾ ಅಯೋಧ್ಯದಲ್ಲಿ ಒಂದು ಕಟ್ಟಡ ಬಿಡುಗಡೆ ಇತ್ತು, ಓಪನ್ ಕಾರ್ಯಕ್ರಮ ಇತ್ತು. ಆ ಕಟ್ಟಡದಲ್ಲಿ ಇಟ್ಟಿರುವಂಥ ಒಂದು ಗೊಂಬೆ, ಆ ಗೊಂಬೆನ ತಯಾರಿಸಿದ್ದು ಮೈಸೂರವರಂತೆ. ಆ ಗೊಂಬೆ ತಯಾರು ಮಾಡೋದಕ್ಕೆ ಒಂದು ಜಮೀನಲ್ಲಿ ಯಾವುದೋ ಒಂದು ಕಲ್ಲು, ಆ ಕಲ್ಲಿಂದನೇ ತಯಾರು ಮಾಡಿದ್ದಾರೆ. ಅದಕ್ಕೆ ಇವರು ಇಲ್ಲಿ Karnataka ದಲ್ಲಿ ಮತ್ತೆ ಏನು ಈ ಥರ ಈ ರೀತಿಯ ಮೌಢ್ಯದ ಕಟ್ಟಡಗಳನ್ನ ಕಟ್ಟಿ ರಾಮ ಕೃಷ್ಣ ಇವರ ಹೆಸರುಗಳಲ್ಲಿ ಜನರಿಗೆ ಜಾತಿ ಭೇದ, ಅಸ್ಪೃಶ್ಯತೆ ಇವನ್ನೆಲ್ಲ ಜಾಸ್ತಿ ಮಾಡೋದಕ್ಕೋಸ್ಕರ, ಮತ್ತು ಇಲ್ಲಿ ಏನು ಅಸಮಾನತೆ ಇದೆ ಅದು ಇನ್ನೂ ಜಾಸ್ತಿಯಾಗಿ ಜನ ನರಳಾಟದಲ್ಲಿ ಬದುಕೋದಕ್ಕೆ ದಾರಿ ಮಾಡಿಕೊಡೋದಕ್ಕೆ ಈ ರೀತಿಯ ಕಟ್ಟಡಗಳನ್ನ ಕಟ್ತಾರೆ. ಇಲ್ಲಿ ಎಲ್ಲಿ ಈ ಒಂದು ಕಲ್ಲು ಸಿಕ್ತೋ ಆ ಗೊಂಬೆ ಮಾಡೋದಕ್ಕೆ, ಆ ಜಾಗದಲ್ಲೇ ಇಲ್ಲೊಂದು ಅದೇ ರೀತಿಯ ಕಟ್ಟಡನ ಕಟ್ತೀವಿ. ಅದಕ್ಕೆ ಅಲ್ಲಿ ಏನು ಅಯೋಧ್ಯೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಓಪನ್ ಆಗ್ತಿತ್ತು, ಅವತ್ತೇ ಇಲ್ಲೂ ಕೂಡ ಅದಕ್ಕೆ ಗುದ್ಲಿ ಪೂಜೆ ಮಾಡ್ತೀವಿ ಅಂತೇಳಿ ಜೆ ಡಿ ಎಸ್ನ ಶಾಸಕರಾದ ಜಿ ಟಿ ದೇವೇಗೌಡ ಅವರು ಅನೌನ್ಸ್ ಮಾಡಿದ್ರು. ಈಗ ಕಳೆದ ಎಮ್ ಎಲ್ ಎ ಚುನಾವಣೆವರೆಗೂ ವಾಚಮ ಗೋಚರ ಬೈದಾಡ್ಕೊಳ್ತಿದ್ದ ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ ಅವರು ಇವಾಗ ನಾವಿಬ್ರು ಕೈ ಜೋಡಿಸ್ಬಿಟ್ರೆ ಈ ಎಂ ಪಿ ಚುನಾವಣೆಯಲ್ಲಿ ಗೆದ್ದುಬಿಡ್ಬೋದು ಅನ್ನೋ ಭ್ರಮೆಲಿ ಈ ರೀತಿ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಜನರ ಜೀವನ ಮಟ್ಟನ ಮೇಲೆತ್ತುವಂಥದ್ದು ಆಗಿದ್ರೆ ಖಂಡಿತವಾಗ್ಲೂ ನಾವು ಈ ರೀತಿ ಮಾತಾಡೋ ಅಗತ್ಯ ಇರಲಿಲ್ಲ. ಇವತ್ತು ಒಕ್ಕೂಟ ಸರ್ಕಾರ ನಮ್ಮನ್ನು ಜಿ ಎಸ್ ಟಿ ಹೆಸರಲ್ಲಿ, ಬೇರೆ ಬೇರೆ ಟ್ಯಾಕ್ಸ್ ಹೆಸರಲ್ಲಿ ವರ್ಷಕ್ಕೆ ನಾಲ್ಕು ಲಕ್ಷ ಕೋಟಿ ಕಿತ್ತು ತಿಂತಾ ಇದ್ದಾರೆ. ನಾಲ್ಕು ಲಕ್ಷ ಕೋಟಿನ ಏನಾದ್ರೂ ಪಾಪ ಬೇರೆ ರಾಜ್ಯದಲ್ಲಿರುವಂಥ ಬಡವ್ರಿಗೋ ಇಲ್ಲ ಅಲ್ಲಿರುವಂಥ ಜನಗಳಿಗೆ ಆರೋಗ್ಯ ವ್ಯವಸ್ಥೆಗೋ ಕೊಟ್ಟಿದ್ರೆ ನಾವೂ ನಮ್ಮ ಒಂದು ಸಂಪತ್ತು ಒಳ್ಳೆಯದಕ್ಕೆ ಬಳಕೆ ಆಗ್ತಾ ಇದೆ, ಹೋಗ್ಲಿ ಬಿಡು ಅಂತ ನಾವು ಸಹಿಸ್ಕೊಂಡಿರ್ಬೋದಿತ್ತು. ಆದರೆ ಇವರು ಬಳಕೆ ಮಾಡ್ತಾ ಇರುವಂಥದ್ದು ಯಾವುದಕ್ಕೆ ಅಂದರೆ, ಇವರು ಸಂಸ್ಕೃತನ ಏರಿಕೆ ಮಾಡೋದಕ್ಕೆ, ಹಿಂದಿನ ಏರಿಕೆ ಮಾಡೋದಕ್ಕೆ, ಮತ್ತು ಅಸ್ಪೃಶ್ಯತೆನ ಏರಿಕೆ ಮಾಡೋದಕ್ಕೆ ದೇವರು, ಧರ್ಮ ಇದರ ಹೆಸರಲ್ಲಿ. ನೀವು ಕೇಳ್ಬೋದು, ಯಾಕೆ ನೀವು ಮಾರಮ್ಮ, ಬೋರಮ್ಮ, ತಿಮ್ಮಪ್ಪ, ಬೋರಪ್ಪ ಈ ರೀತಿಯ ಗುಡಿಗಳನ್ನ ಕಟ್ಟಿದ್ರೆ ಅದನ್ನು ನೀವು ಪ್ರಶ್ನೆ ಮಾಡಲ್ಲ, ಯಾಕೆ ನೀವು ರಾಮ ಕೃಷ್ಣ ಇಂಥವ್ರನ್ನ ಮಾತ್ರ ನೀವು ಪ್ರಶ್ನೆ ಮಾಡ್ತೀರಿ? ಯಾಕೆ ಅಂತಂದರೆ ನೀವು ಬಾಬಾ ಸಾಹೇಬರು ಬರೆದಿರುವಂಥ ರಾಮ ಕೃಷ್ಣನ ಒಗಟುಗಳು ಅಂತ ಒಂದು ಐವತ್ತರವತ್ತು ಪೇಜ್ದು ಒಂದು ಬುಕ್ ಇದೆ, ಅದನ್ನು ಓದಿದ್ರೆ ನಿಮ್ಗೊಂದಷ್ಟು ಸ್ಪಷ್ಟತೆ ಬರುತ್ತೆ. ಮತ್ತು ಬಾಬಾ ಸಾಹೇಬರು ಏನು ನಾನು ಹಿಂದೂವಾಗಿ ಹುಟ್ಟಿದ್ದೇನೆ, ಹಿಂದೂವಾಗಿ ಸಾಯಲಾರೆ ಅಂತ ಹೇಳಿಕೆನ ಕೊಟ್ಟರು, ಅದೇ ರೀತಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅವರು ಬುದ್ಧ ಧಮ್ಮನ ಸೇರಿದ್ರು ಲಕ್ಷಾಂತರ ಅನುಯಾಯಿಗಳ ಜೊತೆ. ಆವಾಗ ಇಪ್ಪತ್ತೆರಡು ವಿಧಿಗಳನ್ನ ಬೋಧಿಸ್ತಾರೆ. ಅದರಲ್ಲಿ ಎರಡನೇ ವಿಧಿಲೇ ಅವರು ಏನು ಹೇಳ್ತಾರೆ ಅಂತಂದರೆ, ರಾಮಕೃಷ್ಣ ದೇವರಲ್ಲ, ನಾನು ಅದನ್ನು ನಂಬೋದೂ ಇಲ್ಲ ಅಂತ ಹೇಳ್ತಾರೆ. ಹೀಗೆ ನಮ್ಮ ಹಿಂದಿನ ತಲೆಮಾರಲ್ಲಿ ಮತ್ತು ಸಾಕಷ್ಟು ಹಿಂದಿನಿಂದ ಓದಿರುವಂಥ ಬರೆದಿರುವಂಥ ವಿಚಾರವಂತರು ಎಲ್ಲರ ಬರವಣಿಗೆಗಳನ್ನ ಅಧ್ಯಯನ ಮಾಡಿದ್ಮೇಲೆ ಮತ್ತು ಈ ರಾಮಕೃಷ್ಣರು ಬೀರುವ ಪರಿಣಾಮನ ನೀವೇ ಸಮಾಜದಲ್ಲಿ ನೋಡಿದ ಮೇಲೆ ಎಂಥ ಒಂದು ಕಾಮನ್ ಸೆನ್ಸ್ ಇರೋರ್ಗೂ ಮನುಷ್ಯತ್ವ ಇರೋರ್ಗು ಅದು ನೀಟಾಗಿ ಗೋಚರಿಸುತ್ತೆ. ಆದರೆ ಇದು ಗೋಚರಿಸಬಾರ್ದು ಅಂತೇಳಿ ದಿನನಿತ್ಯ ಇವರು ಮುಸ್ಲಿಂ ದ್ವೇಷನ ಹರಡ್ತಾನೆ ಹೋಗ್ತಾರೆ. ಇವತ್ತು ರಾಮಕೃಷ್ಣ ಅಂತಂದರೆ ಬೇರೆ ಅಲ್ಲ, ಮುಸ್ಲಿಂ ದ್ವೇಷ ಅಂದರೆ ಬೇರೆ ಅಲ್ಲ. ಇಂಥ ಮುಸ್ಲಿಂ ದ್ವೇಷನ ಹರಡಿ ಇಲ್ಲೂ ಕೂಡ ಮತಬೇಟೆನ ಆಡಬೇಕು ಅಂತೇಳಿ ಅಲ್ಲಿ ಯಾವ ಒಂದು ಜಾಗದಲ್ಲಿ ಈ ಕಲ್ಲು ಬಳಸಿ ಆ ಗೊಂಬೆನ ಮಾಡಿದ್ರೋ ಅಲ್ಲಿ ಇವರು ಒಂದು ಕಟ್ಟಡನ ಕಟ್ಟಡೋದಕ್ಕೆ ಮುಂದಾಗಿದ್ದಾರೆ. ಅದು ಎಸ್ ಸಿಗಳಿಗೆ ಸೇರಿದ ಜಮೀನು. ಅಲ್ಲಿ ಹೋದಾಗ ಈ ಪ್ರತಾಪ್ ಸಿಂಹ ಅವ್ರಿಗೆ, ಈ ಮೈಸೂರು ಸಂಸದರಿಗೆ ಅಲ್ಲಿಯ ಎಸ್ ಸಿಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ. ಕಾರಣ ಏನು ಅಂತಂದರೆ, ಎಸ್ ಸಿಗಳು ಆಚರಣೆ ಮಾಡುವ ಮಹಿಷಾ ದಸರಾನ ವಿರೋಧ ಮಾಡಿದ್ರಿ, ಮತ್ತು ನೀವು ಎಸ್ ಸಿಗಳನ್ನ ಭಾಳ ತುಚ್ಛವಾಗಿ ಕಾಣ್ತೀರಿ, ಈ ರೀತಿ ಅವರು ಅವರನ್ನು ವಿರೋಧ ಮಾಡಿದ್ದಾರೆ. ಇನ್ನು ಈ ಅಯೋಧ್ಯೆ ಕಟ್ಟಡ ಸುತ್ತ ನಡೆದಂಥ ಚಟುವಟಿಕೆಯಲ್ಲಿ ಗಮನಿಸಬೇಕು. ಯಾವುದೋ ಒಂದು ರಾಜ್ಯದಲ್ಲಿ ದೇಣಿಗೆ ಕೊಡುವಾಗ ನಾವು ಎಸ್ ಸಿಗಳು ಕೊಟ್ಟಿದ್ದ ದೇಣಿಗೆನ ಈಸ್ಕೊಳ್ಳಲ್ಲ ಅಂತಂದ್ರಂತೆ. ಮತ್ತು ಇಲ್ಲಿ ನೋಡಿದ್ರೆ ಇದು ಈ ಕಲ್ಲು ಸಿಕ್ಕಿರೋದೇ ಎಸ್ ಸಿಗಳ ಜಮೀನಲ್ಲಿ, ಅಲ್ಲಿಂದನೇ ಅದನ್ನು ಆ ಗೊಂಬೆ ಮಾಡಿರುವಂಥದ್ದು, ಅದಕ್ಕೆ ಪೂಜೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ನೀನು ಬರಬಾರ್ದು ಪ್ರತಾಪ್ ಸಿಂಹ ಅವರೇ, ನೀವು ನಮ್ಮ ಜಾಗದಲ್ಲಿ ಕಾಲು ಹಾಕ್ಬಾರ್ದು ಅಂತ ಇವರು ವಿರೋಧ ಮಾಡಿದ್ರು ಅಂತ ಹೇಳ್ತಾರೆ. ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ನೋಡೋದ್ಕಿಂತ ಇದ್ರ ಸುತ್ತ ನಡೀತಾ ಇರುವಂಥ ಮತ್ತು ಪ್ರತಿನಿತ್ಯ ನಡೀತಾ ಇರುವಂಥ ಏನು ಅಸ್ಪೃಶ್ಯತೆ ಆಚರಣೆಗಳು. ಮೊನ್ನೆ ಮಂಡ್ಯ ಜಿಲ್ಲೆ ಆಡ್ಲಿ ಸರ್ಕಲಲ್ಲಿ ಒಂದು ಹುಡುಗ, ಅವನು ಎಸ್ ಸಿ ಕಮ್ಯುನಿಟಿ ಅಂತ ಗೊತ್ತಾದ ತಕ್ಷಣವೇ ಅವನಿಗೆ ಭಾಳ ಪಾಪ ಮಾ ತುಂಬಾ ಹೀನಾಯವಾಗಿ ನಡ್ಸ್ಕೊಂಡು ಒಡೆದು ಭಾಳ ಅಂದರೆ ಭಾಳ ಕೆಟ್ಟದ ರೀತಿಲಿ ನಡ್ಸ್ಕೊಂಡಿದ್ದಾರೆ.
ಅದಾದ ಮೇಲೆ ಮಾಲೂರಲ್ಲಿ ಸುಮಾರು ಎಕರೆಗಟ್ಟಲೆ ಬೆಳೆನ ನಾಶ ಮಾಡಿದ್ದಾರೆ ಜಾತಿ ಕಾರಣಕ್ಕೆ. ಇಲ್ಲಿ ಜಾತಿ ತಾರತಮ್ಯ ಬೇರೆ, ಅಸ್ಪೃಶ್ಯತೆ ಬೇರೆ. ಜಾತಿ ತಾರತಮ್ಯ ಅಂತಂದರೆ ಅದು ನಾನು ಮೇಲ್ಜಾತಿ, ನೀನು ಕೆಳಜಾತಿ, ನಾವು ನಿಮ್ಮ ಜಾತಿಯವ್ರು ಜಾಸ್ತಿ ಇದ್ದೀವಿ, ನಿಮ್ಮ ಜಾತಿಯವರು ಕಡಿಮೆ ಇದ್ದಾರೆ, ಇಲ್ಲ ನೀನು ಈ ಜಾತಿಯವನು ಅದಕ್ಕೆ ನಿನಗೆ ನಾವು ಈ ಕೆಲಸ ಕೊಡಲ್ಲ, ಇದು ಜಾತಿ ತಾರತಮ್ಯ ಆಗುತ್ತೆ. ಅಸ್ಪೃಶ್ಯತೆ ಅಂತಂದರೆ ಅವರು ನ ಯಾರು ಅಸ್ಪೃಶ್ಯರು ಅಂತ ಇವರು ಈ ಬ್ರಾಹ್ಮಣ್ಯದವರು ಈ ಕ್ರಿಯೇಟ್ ಮಾಡಿದಾರೋ ಅವರು ನಡೆದಾಡಿದ ದಾರಿನೇ ಅದು ಕ ಗಲೀಜಾಗ್ಬಿಟ್ಟಿದೆ ಅಂತ ತೊಳಿತಾರೆ. ಅವ್ರು ಏನಾದರೂ ಕಂಡ ತಕ್ಷಣ ಬಾಗಿಲನ್ನ ಜೋರಾಗಿ ಹಾಕ್ತಾರೆ. ಇನ್ನು ಭೀಕರವಾದ ಆ ಫೀಲಿಂಗ್ಸ್ಗಳನ್ನ ಹುಟ್ಟಾಕಿರೋದ್ರಿಂದ ಬಾಬಾ ಸಾಹೇಬರು ಈ ಅನಿಷ್ಟ ಹೋಗಲ್ಲ, ಹಾಗಾಗಿ ನಾವು ಹಿಂದೂ ಆಗಿ ಹುಟ್ಟಿದ್ದೀನಿ, ನಾನು ಹಿಂದೂ ಆಗಿ ಸಾಯಲಾರೆ. ಅದರ ಅರ್ಥ ಏನು ಅಂತಂದರೆ ಈ ಹಿಂದೂ ಅನ್ನುವಂಥದ್ದೇ ಏರಿಕೆ, ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಅದು ಆ ಬ್ರಾಹ್ಮಣಿಸಮ್ ಅಂತ ನೇರವಾಗಿ ಹೇಳ್ಬಿಟ್ರೆ ಅವರು ಸಿಗಾಕ ಬೀಳ್ ಬಿಡ್ತಾರೆ ಅಂತೇಳಿ ಈ ಹಿಂದೂಯಿಸಮ್ ಅನ್ನುವಂಥದ್ದನ್ನು ಕ್ರಿಯೇಟ್ ಮಾಡಿ ಏರಿಕೆ ಮಾಡಿರುವಂಥದ್ದು. ಇದರಲ್ಲಿ ಅತ್ಯಂತ ತುಳಿತಕ್ಕೆ ಒಳಗಾಗುವಂಥದ್ದು ಈ ಅಸ್ಪೃಶ್ಯತೆ ಅನುಭವಿಸ್ತಾ ಇರುವಂಥ ಸಮುದಾಯಗಳು. ಅವರು ಒಂದು ಧರ್ಮನ ಸ್ವೀಕರಿಸಿದ್ರೆ ಈ ಅಸ್ಪೃಶ್ಯತೆಯಿಂದ ಮುಕ್ತಿ ಪಡಿಬೋದು. ಇದಕ್ಕೆ ಸಾಕಷ್ಟು ಉದಾಹರಣೆ ಇದೆ, ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಬಸವಣ್ಣವ್ರು ಮಾಡಿದ್ದು ಅದೇ ಕೆಲಸನೇ, ಗುರುನಾನಕ್ ಅವ್ರು ಮಾಡಿದ್ದು ಅದೇ ಕೆಲಸನೇ. ಸೊ ಇದನ್ನೆಲ್ಲ ಅಧ್ಯಯನ ಮಾಡಿ ಅಂಬೇಡ್ಕರ್ ಅವರು ಆ ಮಾದರಿನ ಮುಂದೆ ಇಟ್ಟರು. ಇನ್ನು ಇವತ್ತು ಇವರೇನು ಅಲ್ಲೊಂದು ಗುಡಿನ ಕಟ್ಟಿಬಿಟ್ಟು ಆ ಮೈಸೂರು ಹಾರೋಹಳ್ಳಿ ಅನ್ನುವಂಥ ಊರಲ್ಲಿ ಆ ಜಮೀನಲ್ಲಿ ಆ ಗುಡಿನ ಕಟ್ಟಿಬಿಟ್ಟು ಇವರು ಸಮಾನತೆ ತಂದು ಬಿಡ್ತೀವಿ ಅನ್ನುವಂಥ ಭ್ರಮೆನೆಲ್ಲ ಹುಟ್ಟಾಕ್ತಾರಲ್ಲ, ಅದು ಶತ ಸುಳ್ಳು. ಈ ಒಂದು ಹುನ್ನಾರಕ್ಕೆ ಸಿಗಾಕಂಡ್ರೆ ಇವಾಗ ಏನು ಅಟ್ರಾಸಿಟಿಗಳು ನಡೀತಾ ಇದೆ, ಇದಕ್ಕಿಂತನೂ ಜಾಸ್ತಿ ಅಟ್ರಾಸಿಟಿ ನಡೆಯುತ್ತೆ ಹೊರತಾಗಿ ಈ ರಾಮ ಕೃಷ್ಣ ಈ ಈ ಪುರಾಣದ ವ್ಯಕ್ತಿಗಳನ್ನು ಅನುಸರ್ಸಕ್ಕೆ ಹೋದರೆ ಯಾವ ಕಾರಣಕ್ಕೂ ಇದೆಲ್ಲ ಕಡಿಮೆ ಆಗಲ್ಲ. ಇದನ್ನು ನಾನು ಹೇಳ್ತಾ ಇಲ್ಲ, ಬಸವಣ್ಣವರು ಕೂಡ ಇದನ್ನೇ ಹೇಳಿರೋದು, ಅಂಬೇಡ್ಕರು ಇದನ್ನೇ ಹೇಳಿರೋದು, ಪೆರಿಯಾರ್ ಅವರು ಇದನ್ನೇ ಹೇಳಿರೋದು, ಕುವೆಂಪು ಅವರು ಕೂಡ ಇದನ್ನೇ ಹೇಳಿರುವಂಥದ್ದು. ಇದನ್ನ ನಾವು ಗ್ರಹಿಸೋದಕ್ಕೆ ಸೋಲ್ತಾ ಇದ್ದೀವಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಗೊಂದಲ ಆಗ್ಬಿಟ್ಟಿದೆ. ಏನಂತಂದ್ರೆ ಅಂಬೇಡ್ಕರ್ ಅವರು ಬಹಳ ಕ್ಲಿಯರ್ ಆಗಿ ಕ್ಲಾಸಿಫೈ ಮಾಡಿದ್ದಾರೆ, O B C other backward classes, S C S T. S C ಅಂತಂದರೆ ಶೆಡ್ಯೂಲ್ ಕ್ಯಾಸ್ಟ್, ಎಸ್ ಟಿ ಅಂತಂದರೆ ಶೆಡ್ಯೂಲ್ ಟ್ರೈಬ್ಸ್ ಅಂತ. ಇಲ್ಲಿ ನೋಡಿ, ಒ ಬಿ ಸಿಲೂ ಕ್ಯಾಸ್ಟ್ ಅಂತ ಬರಲ್ಲ, ಎಸ್ ಟಿಲೂ ಕ್ಯಾಸ್ಟ್ ಅಂತ ಬರಲ್ಲ, ಶೆಡ್ಯೂಲ್ ಕ್ಯಾಸ್ಟ್ ಎಸ್ ಸಿಲಿ ಮಾತ್ರನೇ ಕ್ಯಾಸ್ಟ್ ಅನ್ನುವಂಥದ್ದು ಬರುವಂಥದ್ದು. ಸೊ ಇಲ್ಲಿ ಏನು ನಾವು ಎಸ್ ಸಿ ಅಂತ ಕನ್ಸಿಡರ್ ಮಾಡ್ತೀವಿ, ಕನ್ಸಿಡರ್ ಮಾಡಿದರೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇಲ್ಲಿ ಪಾಪ ಆ ಒಂದು ಆ ಕೆಟ್ಟ ಏರಿಕೆನ ಅನುಭವಿಸ್ತಾ ಇರುವಂಥ ಜನ ಇರುವಂಥದ್ದು, ಅವರನ್ನು ಅಪ್ಲಿಫ್ಟ್ ಮಾಡೋದಕ್ಕೆ ಸರ್ಕಾರಗಳು ಏನಾದ್ರೂ ಒಳ್ಳೊಳ್ಳೆ ಸ್ಕೀಮ್ಗಳನ್ನ ಹಾಕಿರೋದನ್ನು ಅದನ್ನು ನ್ಯೂಟ್ರಲೈಸ್ ಮಾಡೋದಕ್ಕೆ ಈಗ ಆ ಆಡಳಿತದಲ್ಲಿ ಇರುವಂಥ ಈ ಚಿಂತನೆಯ ಏನಿದೆ, ಈ ಹಿಂದಿ ಹಿಂದೂ ಹಿಂದೂಸ್ತಾನ್ ಹಿಂದೂ ರಾಷ್ಟ್ರ ಮಾಡ್ಬಿಡ್ತೀವಿ ಅನ್ನುವಂಥ ಚಿಂತನೆಯ ಆ ಒಂದು ವ್ಯಕ್ತಿಗಳಿರ್ಬೋದು, ಒಂದು ಪಕ್ಷ ಇರ್ಬೋದು, ಆ ಕೆಟ್ಟ ಚಿಂತನೆಯವರು ಅಧಿಕಾರಕ್ಕೆ ಬಂದಾಗೆಲ್ಲ ಅವರು ಇವರನ್ನ ಹೇಗಾದ್ರೂ ಮಾಡಿ ಆ ಅಸ್ಪೃಶ್ಯತೆ ನೋವಲ್ಲೇನೆ ಅವರು ಬದುಕಬೇಕು, ಅದರಲ್ಲೇ ಕೊಳಿಬೇಕು, ಆ ರೀತಿ ಆ ಪಾಲಿಸಿಗಳನ್ನ ಮಾಡ್ತಾರೆ. ಹಾಗಾಗಿ ಆ ಎಸ್ ಸಿ ಪಟ್ಟಿ ಒಳಗಡೆ ಸಾಕಷ್ಟು ಜನ ಒ ಬಿ ಸಿಗಳನ್ನ, ಎಸ್ ಟಿಗಳನ್ನೆಲ್ಲ ತಂದು ಹಾಕಿ ಅವರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನಲ್ಲೂ ಕೂಡ ಮೋಸ ಮಾಡ್ತಾ ಇದ್ದಾರೆ. ಇನ್ನು ಇವ್ರುಗಳು ಅಧಿಕಾರಕ್ಕೆ ಬಂದಾಗೆಲ್ಲ ಕೂಡ ಯಾವುದಾದ್ರೂ ಒಂದು ಧರ್ಮನ ಸೇರಿ ಅವರು ಮುಕ್ತಿ ಪಡೆದು ಬಿಡ್ತಾರೆ ಅಂತೇಳಿ ಇವರು ಏನು ಮಾಡ್ತಾರೆ ಅಂತಂದರೆ ಮತಾಂತರ ನಿಷೇಧ ಕಾಯ್ದೆ ಇಂಥದ್ದನ್ನೆಲ್ಲ ತರ್ತಾರೆ. ಮತಾಂತರ ಅನ್ನುವಂಥದ್ದೇ ನಾನ್ಸೆನ್ಸ್. ಈಗ ಆಲ್ರೆಡಿ ಒಂದು ಮತದಲ್ಲಿ ಇದ್ದರೆ ಅದು ಮತಾಂತರ ಆಗುತ್ತೆ. ಯಾವತ್ತೂ ಒಂದು ಮತ ಅನ್ನುವಂಥ ಪದ್ಧತಿನೇ ಇರಲಿಲ್ಲ. ನಾವೆಲ್ಲ ನುಡಿ ಪದ್ಧತಿಲಿ ಬದುಕ್ತಿದ್ದಂಥವ್ರು. ಇವ್ರುಗಳು ಈ ರೀತಿಯ ಈ ಆರ್ಯನ್ಸ್ ಬಂದವರು ಏನು, ಆರ್ಯನ್ಸ್ ಇಲ್ಲಿ ಬ್ರಾಹ್ಮಣರ ರೂಪನ ಪಡೆದಿದ್ದಾರೆ, ಇಲ್ಲಿ ಸೇಟುಗಳ ರೂಪನ ಪಡೆದಿದ್ದಾರಲ್ಲ, ಇವ್ರುಗಳು ಕ್ರಿಯೇಟ್ ಮಾಡಿ ಈ ರೀತಿ ಮಾಡ್ತಾ ಇರುವಂಥದ್ದು. ಹಾಗಾಗಿ ಮತ್ತೊಮ್ಮೆ ಮಾಡ್ರನ್ನಾಗಿ ಇವರು ಈ ಮನುವಾದನ, ಈ ಒಂದು ಬ್ರಾಹ್ಮಣವಾದನ, ಈ ಆರ್ಯವಾದಗಳನ್ನ ಅಸ್ಪೃಶ್ಯತೆನ ಏರೋದಕ್ಕೋಸ್ಕರ ಈ ರೀತಿಯ ರಾಮ ಕೃಷ್ಣ ಈ ಥರ ಕಟ್ಟು ಕತೆಗಳನ್ನ ಕಟ್ಕೊಂಡು, ಅದ್ರ ಜೊತೆಗೆ ಈಗ ಕಟ್ಟಡಗಳನ್ನ ಕೂಡ ಕಟ್ಕೊಂಡು, ಆ ಗೊಂಬೆ ಹೊಸ ಹೊಸ ಗೊಂಬೆಗಳನ್ನ ಮಾಡ್ಕೊಂಡು ಅಬ್ಬರದ ಪ್ರಚಾರದಲ್ಲಿ ಮತ್ತೆ ಅಸ್ಪೃಶ್ಯತೆನ ಜಾಸ್ತಿ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಏನು ನಮ್ಮ ಜಮೀನೊಳಗೆ ಬರಬೇಡ ನೀನು ಅಂತ ಸಂಸದರನ್ನ ವಿರೋಧ ಮಾಡಿದಾರೋ ಅದು ಒಂದು ಒಳ್ಳೆಯ ನಡೆ. ಅದ್ರ ಜೊತೆಗೆ ಆ ಒಂದು ಆ ಕಟ್ಟಡ ಅಲ್ಲಿ ನಿಮಗೆ ಕಟ್ಟಲೇಬೇಕು, ಅಲ್ಲಿ ಏನೋ ಒಂದು ಧ್ಯಾನ ಮಾಡಬೇಕು, ಒಂದು ದೇವ್ರು ಮಾಡಬೇಕು ಅಂತಂದರೆ ಅಲ್ಲಿ ಬಾಬಾ ಸಾಹೇಬರು ಹೇಳಿರುವಂಗೆ ಒಂದು ಬುದ್ಧ ವಿಹಾರನ ಕಟ್ಟೋದು ಒಳ್ಳೆಯದು. ಅಲ್ಲಿ ಆ ಬುದ್ಧ ಬುದ್ಧರು ಮತ್ತು ನಿಮ್ಮ ನಡುವೆ ಯಾವುದೇ ಮೀಡಿಯೇಟರು ಇರಲ್ಲ, ಧ್ಯಾನ ಮಾಡ್ಬೋದು, ಪೂಜೆ ಮಾಡ್ಬೋದು. ಹಾಗಾಗಿ ಆ ನಿಟ್ಟಲ್ಲಿ ಯೋಚನೆ ಮಾಡಬೇಕೇ ಹೊರತಾಗಿ ನೀವು ಪ್ರತಾಪ್ ಸಿಂಹ ಅನ್ನುವಂಥ ಸಂಸದ ಬರ್ದೇನೆ ಹೋದ್ರೆ ನಾವು ಕಟ್ಟಡ ಈ ಕಟ್ಟಡ ಕಟ್ಟಡದಕ್ಕೆ ಬಿಡ್ತೀವಿ, ಅಲ್ಲಿ ಮತ್ತೆ ನಾವು ರಾಮನ ಪೂಜೆ ಮಾಡ್ತೀವಿ, ಕೃಷ್ಣನ ಪೂಜೆ ಮಾಡ್ತೀವಿ ಅಂದರೆ ಅದರಿಂದ ಯಾವುದೇ ರೀತಿಯ ಒಳ್ಳೆಯ ಬದಲಾವಣೆ ಖಂಡಿತವಾಗ್ಲೂ ಆಗೋದಿಲ್ಲ. ಹಾಗಾಗಿ ಬಾಬಾ ಸಾಹೇಬ್ರನ್ನ, ಪೆರಿಯಾರ್ ಅವ್ರನ್ನ, ಕುವೆಂಪು ಅವ್ರನ್ನ, ಬಸವಣ್ಣವ್ರನ್ನ, ಗುರುನಾನಕ್ ಅವ್ರನ್ನ ಇವರೆಲ್ಲರನ್ನೂ ಕೂಡ ನಾವು ನೆನಿಬೇಕು, ಅವ್ರನ್ನೆಲ್ಲರನ್ನೂ ಕೂಡ ಓದ್ಕೊಳ್ಬೇಕು. ಅವರ ತಿಳುವಳಿಕೆ ಏನಿತ್ತು ಅದನ್ನು ನಾವು ಸಮಾಜದಲ್ಲಿ ಅಪ್ಲೈ ಮಾಡಿ ಬದುಕುವಂಗಾಗಲಿ ಅಂತ ಹೇಳ್ತಾ ಶರಣು. Thank you.